ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಬರೀ ನಾನು ಇವತ್ತು ಮುಂಜಾನೆಯಿಂದ ವ್ಲಾಗ್ ಶುರು ಮಾಡಾಕತ್ತೀನಿ. ನಮ್ಮ ತನು ಈಗ ಎದ್ದನ್ರಿ, ಮನೆ ಬ್ರಷ್ ಮಾಡಕ್ಕೆ ಹೋಗ್ಯಾನ. ನಂದು ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ, ಕ್ಲೀನಿಂಗ್ ಎಲ್ಲ ಕೆಲಸ ಎಲ್ಲ ಮುಗಿಸಿ, ಜಳಕ ಮುಗಿಸಿ, ಆಮೇಲೆ ಪೂಜೆ ಮಾಡಿದೆ. ಹ್ಞೂ ಪೂಜೆ ಮಾಡೀನಿ. ಕರೆಕ್ಟ್ ಟೈಮು ಪೌಣೆ ಎಂಟಾಗೈತೆ ರೀ. ನಾಷ್ಟ ಮಾಡಾಕತ್ತೀನಿ. ನಾಷ್ಟಕ್ಕೆ ಇವತ್ತು ಏನು ಮಾಡಾಕತ್ತೀನಪ್ಪ ಅಂದ್ರೆ, ತರಕಾರಿ ಇತ್ತು ಭಾಳಷ್ಟು ತರಕಾರಿ ಹಾಕಿ ಅವಲಕ್ಕಿ ಮಾಡಾಕತ್ತೀನಿ. ಅವಲಕ್ಕಿ ಮಾಡಿ ಭಾಳ ದಿನ ಆತ್ರಿ. ಈ ಮನೆಗೆ ಬಂದಾಗಿಂದ ಭಾಳ ಕಡಿಮೆ ಅವಲಕ್ಕಿ ಮಾಡಿದ್ದು. ಹಾಂ, ಎಲ್ಲ ತರಕಾರಿ ಹೆಚ್ಚಿಟ್ಕೊಂಡೇನಿ ರೀ. ಕ್ಯಾರೆಟು, ಬೀನ್ಸು, ಟೊಮೆಟೊ ಹಣ್ಣು, ಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಸಣ್ಣಗೆ ಇಷ್ಟು ಕಟ್ ಮಾಡಿಟ್ಟೀನಿ. ಈಗ ತರಕಾರಿ ಮಸ ಮಸಾಲೆ ಮಾಡಿ ಹುಳಿ ಮಾಡಿ ಅವಲಕ್ಕಿ ಮಾಡಾಕತ್ತೀನಿ. ಬರ್ರಿ ತೋರಿಸ್ತೀನಿ. ಈಗ ರೆಡಿ ಇಟ್ಟೀನಿ. ಮನೆಗೆ ಸ್ಕೂಲ್ ಟೈಮ್ ಆಗೈತಿ, ಇನ್ನೂ ರೆಡಿ ಮಾಡ್ಬೇಕು ಅವನ್ಗೆ. ಸಾಕು. ಯಾವಾಗ ರೇಣುಕಾ ಇದ್ದಾಗ ಮಾಡಿದ್ರೆ ಅವಲಕ್ಕಿ, ಒಳ್ಳೆ ಮಾಡೇ ಇಲ್ಲ ಅನ್ಸುತ್ತೆ. ಹಾಗಾಗಿ ಅವು ಹಂಗೆ ಉಳ್ಬಿಟ್ಟವ್ರಿ. ಓಪ್ನಿಂಗ್ ಎಷ್ಟು ಹಾಕೊಂಡ ತಂದಿದ್ದು ಅವಲಕ್ಕಿ ಹಂಗೆ ಅದಾವು. ಅದಕ್ಕೆ ಮೊನ್ನೆ ನಾನು ನೆನ್ಪು ಮಾಡ್ದೆ, ಮಮ್ಮಿ ಅವಲಕ್ಕಿ ಮಾಡಿಲ್ಲ ಮಮ್ಮಿ ನೀನು, ಭಾಳ ದಿನ ಆಯಿತು ಮಾಡು ಅಂತಂದು. ಎಣ್ಣೆ ಕಾದೈತ್ರಿ, ಸಾಸಿವೆ, ಜೀರಿಗೆ ನೋಡ್ರಿ. ಎಲ್ಲಾದ್ರಾಗ ಒಂದೊಂದು ಸ್ಪೂನ್ ಇಟ್ಟರು ಅವ್ನು ಹಾಕಕ್ಕೆ ನೆನಪಾಗಲ್ಲ, ಕೈಯಲ್ಲಿ ತೊಗೊಂಡು ಹಿಂಗೆ ಹಾಕೋದು ಒಂದಾಗ ಗೊತ್ತು. ಶೇಂಗಾ ಕಾಳು ಅದು ಹಾಕ್ರಿ. ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸಿವೆ ಇದು ಹಾಕ್ಕೊಂಡು ಉಳ್ಳಾಗಡ್ಡಿ ಉಳಿ ಎಲ್ಲ ಹೆಚ್ಚಿಟ್ಕೊಂಡಿರೋಂತೆಲ್ಲ ಎಣ್ಣೆ ತರಕಾರಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಮೆತ್ತಗಾಗಂಗೆ ಸ್ವಲ್ಪ ಫ್ರೈ ಮಾಡ್ಕೊಳೋದು ಅಷ್ಟೇ ರೀ. ಆಮೇಲೆ ಮಾಮೂಲಿ ಅರಿಶಿನ ಉಪ್ಪು ಹಾಕೋದು ಅಷ್ಟೇ. ಖಾರಕ್ಕಂತ ಹಸಿಮೆಣ್ಸಿನ್ಕಾಯಿನ ಹಾಕಿರ್ತೀವಿ, ಅವಲಕ್ಕಿ ಅದು ಹಾಕಿದ್ರೇ ರುಚಿ ಆಗೋದು. ಅಷ್ಟು ಹಾಕಿ ಸ್ವಲ್ಪ ಕುದಿಸಿದ್ರೆ ಆಯ್ತು ಸ್ನೇಹಿತರೆ. ಅವಲಕ್ಕಿ ಮಸ್ತಾಗಿ ಏನೋ ರುಚಿ ಆಕ್ಕವು. ತರಕಾರಿ ಹಾಕಿರೋದ್ರಿಂದ ಅವು ಕೂಡ ಬೆಂದಿರ್ತವೆ, ಬಾಯಾಗಿಟ್ರೆ ಕರ್ಗಂಗೆ. ಒಂಥರ ಕಾಮನಾಗಿ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹೆಚ್ಕೊಂಡು ಮಾಡಿಕೊಂಡು ತಿನ್ನೋ ಅವಲಕ್ಕಿಗಿಂತ ತರಕಾರಿ ಹಾಕಿದ್ರೆ ಅದು ಇನ್ನೂ ಚಲೋ ಅಲ್ಲ ಹೆಲ್ತಿಗೆ, ಭಾಳ ಟೇಸ್ಟ್ ಅನಿಸ್ತೈತಿ. ಅವನ್ನ ಅವಲಕ್ಕಿ ತೊಳೆದು ಹಾಕಿ ಕಲ್ಸಾಕತ್ತೀನಿ ರೀ. ಬಿಸಿ ಬಿಸಿ ಕೊಟ್ರೆ ಸ್ವಲ್ಪ ತಿನ್ನಂಗೆ ಆಕ್ಕವು, ಆರಿಂದ ಒಂದು ಸ್ವಲ್ಪ ಸೇರೋದಿಲ್ಲ ಅವಲಕ್ಕಿ ಮಾತ್ರ.
ಆಯ್ತು ಸ್ನೇಹಿತರೆ, ಟೈಮ್ ಆಯ್ತು ರೀ, ಏಯ್ಟ್ ಟ್ವೆಂಟಿ ಫೈವ್ ಆಯ್ತು. ಇನ್ನೇನು ವ್ಯಾನ್ ಬರ್ತಾ, ಮನ್ವಿತ್ ರೆಡಿ ಆಗ್ಯಾನ. ಆಯ್ತು, ಮಮ್ಮಿ ನಂಗೆ ಹೊಸ ಡ್ರೆಸ್ ಹಾಕು, ಮಮ್ಮಿ ನಂಗೆ ಹೊಸ ಡ್ರೆಸ್ ಹಾಕು, ಬರೀ ಅವನ್ನ ಹಾಕಿ ಕಳಿಸ್ತಿ ಅಂತ ಅಂದ. ಹಾಗಾಗಿ ಅದು ಇಟ್ಟರೆ ಬಡ ಬರೋದಿಲ್ಲ ರೀ, ಅಲ್ಲೇ ಹಂಗೆಲ್ಲ ಗಿಡ್ಡಾಗಕತ್ತೈತಿ. ಹಾಗಾಗಿ ಹಾಕಿಬಿಟ್ಟೆ. ಹಾಕೋಲ್ ಬಿಡು, ಒಂದು ಎರಡು ಮೂರು ವಾರ ಊಟ ಆಗುತ್ತೆ. ನೆಕ್ಸ್ಟ್ ಮತ್ತೆ ತನಗೂ ಬರ್ತಾವ್ರಿ ಅವು. ಮತ್ತು ದೀಪಾವಳಿ ಡ್ರೆಸ್ ಅದು.
ನಾಳೆ ತನಕ ಬರ್ತಾವ.
ಹ್ಞೂ ನೀನು ಅಷ್ಟು ಉದ್ದ ಉದ್ದಾಗಿ ಬೆಳ್ಕೊತ ಹೋಗ್ಬೇಡ.
ಮಮ್ಮಿ ಮಮ್ಮಿ
ನಿಂಗೆ ಬರೀ ಹೊಸ ಡ್ರೆಸ್ ತರೋಣ, ಒಂದಿನ ಹಾಕೊಂಡು ತಮ್ಮಗೆ ಬಿಟ್ಟು ಬಿಡೋದು ನೀವು. ಹ್ಞೂ
ನಂಗ ಏನಂದವ?
ಅರ್ಥ ಆಗಲಿಲ್ಲ ರೀ ನಂಗೆ. ಬಂದವಳು.
ನಾನೇನ ಅಂದ?
ಹಾಂ, ನೀ ತಿನ್ನು, ಆಮೇಲೆ ಹೇಳುವಂತಿ. ಬ್ಯಾ ಹಾಕೋಕಂದ ವ್ಯಾನ್ ಬರ್ತ. ನೀರು ಕುಡ್ದು ಕುಡ್ದು ಬಾ, ಫಸ್ಟ್ ನೀರು ಕುಡ್ದು ಬಾ.
ಹಾಕೊಂಡು.
ಹಾಂ ನೋಡ್ರಿ, ವ್ಯಾನ್ ಬಂತು ಮನೊಂದು ಹೊಂಟ ಸ್ಕೂಲ್ಗೆ. ನಡಿ, ಹುಷಾರಾಗತ್ಬೇಕಾ ನೀನು? ಬಾಯ್.
ಸ್ನೇಹಿತರೆ, ಈಗ ನೋಡಿರಿ ಮಧ್ಯಾಹ್ನ ಅಡುಗೆಗೆ ಅಂತೇಳಿ ತರಕಾರಿ ಸಾರು ಮಾಡಾಕತ್ತೀನಿ ರೀ. ತರಕಾರಿ ಅದು ಒಂದು ಬೆಳಿಗ್ಗೆ ಹೇಳಿದ್ನಲ್ಲ ನಾಷ್ಟಕ್ಕಂತ ತರಕಾರಿ ಹಾಕಿ ಮಾಡಿದ್ದೆ ಅಂತೇಳಿ, ಹಾಗಾಗಿ ತರಕಾರಿ ಸಾರು ಮಾಡಿನ ಭಾಳ ದಿನ ಆಗಿತ್ತು. ಯಜಮಾನ್ರು ಮಾಡು ತರಕಾರಿ ಸಾರನ್ನ ಮಾಡು ಅಂತಂದಿದ್ದರು. ಹಾಗಾಗಿ ತರಕಾರಿ ಸಾರು ಮಾಡಾಕತ್ತೀನಿ. ಇರೋ ಏನೆಲ್ಲ ಇರುತ್ತೆ ಎಲ್ಲ ಹಾಕ್ಕೊಂಡು ಮಾಡ್ಬೋದು ತರಕಾರಿ ಸಾರು ಅನ್ನೋಕೆ. ನಾನು ನಮ್ಮ ಮನ್ಯಾಗ ಇರೋದನ್ನು ಹಾಕಿ ಮಾಡಾಕತ್ತೀನಿ. ಏನು ಬೀನ್ಸು, ಟೊಮೆಟೊ ಹಣ್ಣು, ಉಳ್ಳಾಗಡ್ಡಿ, ಆಮೇಲೆ ಒಂದು ಆಲೂಗಡ್ಡೆ, ಒಂದು ಬದ್ನೆಕಾಯಿ ಇತ್ತು ರೀ. ಮೂಲಂಗಿ ಇದ್ರಂತೂ ಇನ್ನೂ ಚಲೋ ಆಕಿರ್ತೈತಿ. ಮೂಲಂಗಿ, ನುಗ್ಗೆಕಾಯಿ, ಸೌತೆಕಾಯಿ, ಸೌತೆಕಾಯಿ ಭಾರಿ ರೀ, ಹಾಕಿ ಮಾಡಿದ್ರೆ ಸಖತ್ತಾಗತ್ತೆ. ಇಷ್ಟು ತರಕಾರಿ ಹೆಚ್ಕೊಂಡು ಫಸ್ಟಿಗೆ ನಾನು ಮಾ ನಾನು ಮಾಡ್ತೀನಲ್ಲ ರೀ, ಮಾಡೋ ಮೆಥಡ್ ಸ್ವಲ್ಪ ಚೇಂಜ್ ಇರುತ್ತೆ ಆ ತರಕಾರಿ ಸಾರು, ಆದ್ರೆ ರುಚಿ ಮಾತ್ರ ಅನಾಹುತ ಇರ್ತೈತೆ ರೀ. ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ನಮ್ಮ ಮನ್ಯಾಗ ಎಲ್ಲರೂ ಅದನ್ನು ಮಾತ್ರ. ಈಗ ಈ ಎಲ್ಲ ತರಕಾರಿ ಹೆಚ್ಚಿಟ್ಕೊಂಡು ಫಸ್ಟಿಗೆ ಸ್ವಲ್ಪ ಎಣ್ಣೆ ಹಾಕಿ ಬೇಳೆ ಕುದಿಸಿ ಇಟ್ಕೊಂಡಿದ್ರಿ ಫಸ್ಟಿಗೆ. ಯಾಕಂದ್ರೆ ಸ್ವಲ್ಪ ಅದು ಏನೋ ಸ್ಮ್ಯಾಶ್ ಮಾಡ್ತೀವಲ್ಲ, ಆರಿಂದ ಹಾಕಕ್ಕೆ ಚಲೋ ಇರತ್ತೆ ಅಂಥೇಳಿ ಮುಂಚಿತವಾಗೇ ಬೇಳೆ ಕುದಿಸಿಟ್ಟಿದ್ದೆ. ಈಗೆಲ್ಲ ತರಕಾರಿನ ಹೆಚ್ಚೀನಿ. ಎಣ್ಣೆ ಹಾಕಿ ಸ್ವಲ್ಪ ಫಸ್ಟಿಗೆ ಟೊಮೆಟೊ ಹಣ್ಣು ಹಾಕ್ಕೋಬೇಕು ರೀ. ಟೊಮೆಟೊ ಹಣ್ಣು ಯಾಕೆ ದಪ್ಪ ದಪ್ಪ ಹೆಚ್ಚೀನಿ ಅಂದ್ರೆ ಹೇಗೂ ಪೂರ್ತಿ ಫ್ರೈ ಮಾಡಿ ಕುದಿಸ್ತೀವಲ್ಲ ರೀ, ಸ್ಮ್ಯಾಶ್ ಆಗೇ ಆಗುತ್ತೆ ಅಂಥೇಳಿ ನಾನು ಒಂದರ ನಾಲ್ಕು ಭಾಗ ಅಷ್ಟೇ ಮಾಡಿ ಮಾಡಿ ಇಟ್ಟಿದ್ದೀನಿ. ಫಸ್ಟಿಗೆ ಈ ಟೊಮೆಟೊ ಹಣ್ಣನ್ನು ಹಾಕ್ಕೊಂಡು ಮೆತ್ತಗಾಗಂಗೆ ಫ್ರೈ ಮಾಡ್ಕೋಬೇಕು ರೀ. ಟೊಮೆಟೊ ಹಣ್ಣು ಎಣ್ಣೆಗೆ ಹಾಕಿ ಫ್ರೈ ಮಾಡೋ ಕೂಡಲೇ ಅದು ಘಮನಾಗ ಬಂದುಬಿಡ್ತೈತೆ, ಅಲ್ಲೇ ತರಕಾರಿ ಸಾರಿನ ಘಮ ಅಲ್ಲೇ ಬಂದುಬಿಡ್ತೈತಿ. ನಂಗೆ ಹಿಂಗೆ ಕೆಲವೊಂದು ಕೆಲವೊಂದು ಅಡುಗೆಗೆ ಆಯಾ ಫ್ಲೇವರ್ ಇದು ಅಡುಗೆದು ಅಂತ ಗೊತ್ತಾಗಂಗೆ ಅದು ಯಾವುದು ಏನು ಯಾವ ಹಂತಕ್ಕೆ ಅದು ಗೊತ್ತಾಗುತ್ತೆ ಅನ್ನೋದು ಇರುತ್ತಲ್ಲ ರೀ, ಆ ಥರ ಟೊಮೆಟೊ ಹಾಕಿದ ಕೂಡಲೇ ತರಕಾರಿ ಸಾರು ರುಚಿ ಗೊತ್ತಾಗೇ ಬಿಡ್ತೈತೆ. ಅದು ಅಲ್ಲ ಘಮ, ರುಚಿ ಅಲ್ಲ ಘಮ. ಆಯ್ತು ರೀ. ಮೆತ್ತಗಾದ್ಮೇಲೆ ಮಿಕ್ಕಿರೋ ತರಕಾರಿ ಎಲ್ಲ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು ತರಕಾರಿ ಎಷ್ಟು ಕುದಿಯೋಕೆ ಒಂದು ಎಷ್ಟು ಒಂದು ಐವತ್ತು ಅರವತ್ತು ಪರ್ಸೆಂಟ್ ಕುದಿಯೋಷ್ಟು ಮಟ್ಟಿಗೆ ನೀರು ಹಾಕ್ಬೇಕು ರೀ. ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ಕುದಿಯೋಕೆ ಬಿಡಬೇಕು. ಏನಿಲ್ಲ ಅಂದರೂ ಒಂದು ಮೀಡಿಯಮ್ ಉರಿ ಒಳಗೆ ಒಂದು ಐದರಿಂದ ಒಂದು ಏಳು ಎಂಟು ನಿಮಿಷ ಬೇಯಿಸ್ಬೇಕು ರೀ ತರಕಾರಿನ. ಯಾಕಂದ್ರೆ ಮತ್ತೆ ಹೊಳ್ಳಿ ಕುದಿಸೋದಿಲ್ಲ ನಾವು, ಇಲ್ಲೇನು ತರಕಾರಿ ಬೇಯ್ತೈತೋ ಅಷ್ಟೇ ಹೇಗೂ ಬೇಳೆನೂ ಕುದಿಸಿಟ್ಟಿರ್ತೀವಿ. ಆಯಿತು, ಉಪ್ಪು ಹಾಕಿ ಕುದಿಯೋಕೆ ಬಿಡೋದಷ್ಟೇ. ಆಮೇಲೆ ಒಗ್ಗರಣೆಗೆ ಒಗ್ಗರಣೆ ಸೌಟಿಗೆ ಮಾಮೂಲಿ ಜೀರಿಗೆ, ಸಾಸ್ವೆ, ಏನದು ಬೆಳ್ಳುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಮುರಿದು ಒಗ್ಗರಣೆ ಕೊಟ್ಟು ಇದಕ್ಕೆ ಸೇರಿಸ್ಬಿಟ್ರೆ ತರಕಾರಿ ಸಾರು ರೆಡಿ ಆಗುತ್ತೆ. ಈಗ ಇದು ಕುದೀಲ್ರಿ, ಕುದಿಯೋಕ್ಕಿಟ್ಟು ಸಣ್ಣ ಉರಿ ಒಳಗಿಟ್ಟು ಹೋಗ್ತೀನಿ.
ಆಮೇಲೆ ಎಲ್ಲ ಕುದ್ದ ಮೇಲೆ ಏನದು ಬೇಳೆ ಹಾಕಿ, ಆಮೇಲೆ ಉಪ್ಪು ಖಾರ ಮಸಾಲೆ ಅನ್ನೋಕೆ ಭಾಳ ಏನು ಮಸಾಲೆ ಹಾಕೋದಿಲ್ಲ, ಸಾಂಬಾರು ಪುಡಿ ಒಂದು ಹಾಕಿದ್ರೆ ನಡಿತೈತೆ, ಹಾಕದೇ ಇದ್ದರೂ ನಡಿತೈತಿ. ಯಾಕಂದ್ರೆ ಏನು ಈ ಈ ಮಾಡೋ ಈ ಮೆಥಡ್ ಮಾಡಿದ ಸಾರು ಯಾವ ಸಾಂಬಾರು ಪುಡಿನೂ ಬೇಡ, ಅಷ್ಟು ರುಚಿಯಾಗಿರ್ತೈತಿ. ನನಗಂತೂ ಕೆಮ್ಮು ನೆಗಡಿನ ಹೋಗವಲ್ದು, ನೆಗಡಿ ಏನಿಲ್ಲ ರೀ, ಕೆಮ್ಮು ಜಾಸ್ತಿ ಐತಿ. ಈಗ ಎಲ್ಲರಿಗೆ ಕೆಮ್ಮು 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 ಎಲ್ಲಿ ನೋಡಿದ್ರು. ಈಗ ನಮ್ಮ ತನು ಮನೆಗೆ ಆರಾಮಾಗೈತಿ, ಯಜಮಾನ್ರಿಗೆ ನಂಗೆ ಚಲೋ ಆಗೈತೆ ರೀ ನಮ್ಮ ಮನ್ಯಾಗ ನೆಗಡಿ ಕೆಮ್ಮು. ಅಷ್ಟೇ ಸ್ನೇಹಿತರೆ, ಆಯಿತು. ತರಕಾರಿ ಸಾರು ಮಾಡೋದೇನು ದೊಡ್ಡ ವಿಷಯ ಅಲ್ಲ. ನಾನಂತೂ ಈ ಥರ ಮಾಡ್ತೀನಿ, ಅದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೆ ನೋಡ್ರಿ ಅಷ್ಟೇ.
ಸ್ನೇಹಿತರೆ ನೋಡ್ರಿ, ತರಕಾರಿ ಎಲ್ಲ ಕುದ್ದವು. ಎಷ್ಟು ನೀರು ಇಟ್ಟಿದ್ದೆ ಅಷ್ಟು ಕಡಿಮೆ ಆಗ್ಯಾವು. ಈಗ ಆಫ್ ಮಾಡೀನಿ ಸ್ನೇಹಿತರೆ. ಈಗ ನಡುವಿನ ಒಲೆ ಇಟ್ಕೊಂಡ್ರಿ, ಅದು ಸಣ್ಣ ಇಡಕ್ಕೆ ಹೋದ್ರೆ ಆಫ್ ಆಯ್ತು. ಹಾಗಾಗಿ ಈಗ ಇದಕ್ಕೆ ಹಿಂಗೆ ಸಣ್ಣ ಇಟ್ಕೊಂಡು ಸ್ವಲ್ಪ ಏನೇನೆಲ್ಲ ಹಾಕೋತೀವಲ್ರಿ ದಿನಸಿ ಈಗ ಹಾಕ್ಕೋಬೇಕು. ಈಗ ಖಾರ ಪುಡಿ ಹಾಕೊಳಕತ್ತೀನಿ ನಾನು. ಆಮೇಲೆ ಸ್ವಲ್ಪ ಅರಿಶಿನ, ಆಮೇಲೆ ಒಂದು ಸ್ವಲ್ಪ ಮಸಾಲೆ ಪುಡಿ ಐತ್ರಿ, ಸಾಂಬಾರು ಮಸಾಲೆ, ಅದು ಹಾಕ್ಕೊಂಡೆ ಸಾಕು. ಇಷ್ಟೇ ಇದಕ್ಕೆ ಹಾಕೋದು. ಇದು ಈಗೇನು ಮಾಡೋದಂದ್ರೆ ಬ್ಯಾಳೆ ಕುದಿಸಿಟ್ಟಿವಲ್ರಿ, ಇದನ್ನು ಬ್ಯಾಳೆ ಹಾಕ್ಕೋಬೇಕು ಈಗ ಇದಕ್ಕೆ. ಈಗ ನೋಡಿರಿ ಸ್ನೇಹಿತರೆ, ಇದಕ್ಕೆ ಎಲ್ಲ ಉಪ್ಪು ಖಾರ ಎಲ್ಲ ಮಸಾಲೆ ಎಲ್ಲ ಹಾಕಿದ್ದಾತು. ಇದು ಈಗ ಕುದಿಲ್ರಿ. ಈ ಕಡೆ ಇನ್ನೊಂದು ಕಡೆ ಒಗ್ಗರಣೆ ಬಾಣಲೆ ಒಳಗೆ ಒಗ್ಗರಣೆ ಕೊಟ್ಟು ಇದಕ್ಕೆ ಹಾಕ್ಕೊಳ್ಳೋದು. ಕುದಿಲ್ರಿ, ಕೊತ್ತ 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 ಕುದಿಲಿ. ಈಗ ಸ್ನೇಹಿತರೆ ಈ ಕಡೆ ಕುದಿಯಾಗತೈತೆ ನೋಡ್ರಿ ಸಾಂಬಾರು ಎಲ್ಲ ಏನು ಬುಗುರು ಬುಗುರು ಬರಂಗೆ, ನೊರೆ ನೊರೆ ಬರಂಗೆ. ಅವಾಗ ಈಗ ಈ ಕಡೆಗೆ ಒಗ್ಗರಣೆ ಹಾಕೋಣ ನಾವು. ಜೀರಿಗೆ, ಶುಂಠಿ ಇದ್ರೆ ಶುಂಠಿನೂ ಕುಟ್ಟಿ ಹಾಕ್ಕೊಬೋದೈತ್ರಿ. ಶುಂಠಿ ಖಾಲಿ ಐತೆ, ಹಂಗೆ ಬೆಳ್ಳುಳ್ಳಿ ಅಷ್ಟು ಹಾಕೊಂಡೀನಿ. ಒಂದೆರಡು ಒಣ ಮೆಣಸಿನ್ಕಾಯಿ. ಒಗ್ಗರಣೆ ಕ ಮಾಮೂಲಿ ಕರಿಬೇವು ಅದೆಲ್ಲ ಇದ್ರೆ ಅದು ಹಾಕ್ಕೊಬೋದು ರೀ. ನಾ ಇರೋದನ್ನ ಅಷ್ಟು ಹಾಕಿ ಮಾಡತ್ತೀನಿ. ಇಷ್ಟ ರೀ. ಈಗ ಒಗ್ಗರಣೆ ಮುಗೀತಿದ್ದು. ಈಗ ಇದನ್ನು ಆರಿಸಿ ಇದಕ್ಕೆ ಹಾಕೋದು. ಹಾಂ ಬಂದೆ ತೋರಿಸ್ತೀನಿ, ನಮ್ಮ ತನ್ನನ್ನು ತೋರಿಸ್ಬೇಕಂತ್ರಿ.
ಮಸ್ತಾಗಿ ತರಕಾರಿ ಸಾರು ರೆಡಿ ಆತ್ರಿ, ರುಚಿ ರುಚಿಯಾಗಿ. ಇದಕ್ಕೆ ಒಂದು ಮಿಸ್ ಮಾಡೀನಿ ಹಾಕೋದು, ಬೆಲ್ಲ ಹಾಕಿಲ್ಲ. ಈಗ ಬೆಲ್ಲ ಒಂದು ಹಾಕೋಕೆ ಹೋಗಂದಮ್ಮ.
ಅನ್ನ ತೋರ್ಸ್ಬಾಲಿ.
ನೀನು ತೋರಿಸ್ಲ್ಯಾ? ಏನು ಮಾಡಾಕತ್ತಿ ಹೇಳಿ ನೀನು ಬಂದೆ.
ಅನ್ನ ತೋರ್ಸ್ ಮಮ್ಮಿ.
ಇದು ನೋಡ್ರಿ ಸ್ವಲ್ಪ ಬೆಲ್ಲ.
ಅನ್ನ ತೋರ್ಸ್ಬಾಲಿ.
ಹ್ಞೂ ಇನ್ನೊಂದು ಕುದಿ ಕುದಿಯತ್ರಿ ಇದು.
ಅನ್ನ ತೋರ್ಸ್ಬಾಲಿ.
ನಮ್ಮ ತನು ಏನೋ ಮಾಡ್ಯಾನಂತ ಬರ್ರಿ ತೋರಿಸ್ತೀವಿ.
ನನ್ನ ಮನೆ ಮಾಡತ್ತಿ.
ಇಷ್ಟು ಅಡಿಗೆ ಸಾಮಾನು ಹಾಕ್ಕೊಂಡು ಆಟ ಆಡಕತ್ತೇನೆ ರೀ ಅವ್ನು ಡೋರ್ ಮುಂದಿಟ್ಟು. ಹ್ಞೂ ಮಾಡಿ ಮನೆ ಮಾಡಾಕತ್ತಿ? ಹಾಂ ಮಾಡ್ಕಂದ. ಆಯ್ತು ರೀ, ಸಾರು ಆಯಿತು. ಈಗ ಹೋಗಿ ಬಟ್ಟೆ ಅದು ಬಟ್ಟೆ ಒಗೆದು ಬರ್ತೀನಿ ಮೊದಲು. ನೋಡಿರಿ ಈ ಥರ ಕುದ್ಮೇಲೆ ನೀವು ಕೊತ್ತಂಬರಿ ಇದ್ರೆ ಹಾಕ್ಕೊಬೋದಿತ್ತು, ಕೊತ್ತಂಬರಿ ಇಲ್ಲ, ಈಗ ಆರಿಸ್ಬಿಡ್ತೀನಿ. ಸ್ನೇಹಿತರೆ ಈಗ ನೋಡ್ರಿ ಸಂಜೆ ಐದು ನಲವತ್ತೈದು ಆಗೈತಿ. ಸಂಜೆ ಕೆಲಸ ಎಲ್ಲ ಮುಗಿಸಿದೆ. ಈಗ ಮನು ತನು ಮಲ್ಕೊಂಡಿದ್ರು, ಎದ್ದು ಹೊರಗೆ ನಿಂತಾರ ಫ್ರೆಶ್ ಆಗಿ. ಸ್ವಲ್ಪ ಇಲ್ಲಿ ಮನೆ ಕಡೆ ಪೊಲೀಸ್ ಅದು ಇದು ಸ್ವಲ್ಪ ಜಗಳ ಗಲಾಟೆ ನಡೆಯಕತ್ತೈತ್ರಿ. ಬಂದಾರ ಪೊಲೀಸರು ಬಂದಾರ. ಇವ್ರಿಗೆ ಪೊಲೀಸ್ ಅಂಗನ ಖುಷಿ ಭಯನ ಐತ್ರಿ, ಆದ್ರೆ ಅವ್ರು ನೋಡೋಕೆ ಅಷ್ಟ ಖುಷಿನೂ ಪಡ್ತಾರ. ಹಾಗಾಗಿ ಹೋಗಿ ನೋಡ್ಕೊತ ನಿಂತಾರೆ. ಈಗ ನಾನು ಅವ್ರಿಗೆ ಸ್ನ್ಯಾಕ್ಸ್ ಅಂತ್ರಿ ಆಮ್ಲೆಟ್ ಮಾಡ್ಕೊಡು ಮಮ್ಮಿ, ತರಕಾರಿ ಹಾಕಿ ಅಂತಂದ್ರೆ, ಹಾಗಾಗಿ ತರಕಾರಿ ಹಾಕಿ ಆಮ್ಲೆಟ್ ಮಾಡ್ಕೊಡ್ತೀನಿ ರೀ. ಈಗ ಚಹಾ ಮಾಡಬೇಕು ಇವತ್ತು. ಎಷ್ಟು ನಾವು ಈ ಮನೆಗೆ ಬಂದಾಗಿಂದಾನೆ ಈ ಹಾಲ ತರಿಸ್ತಿದ್ದಿಲ್ಲ ರೀ, ಯಾಕಂದ್ರೆ ಇಲ್ಲೇ ಒಂದು ಸಣ್ಣ ಪ್ಯಾಕೆಟ್ ಯಾವ್ದಾರ ಒಂದು ಇಲ್ಲಿ ಯಾವ್ದು ಲೋಕಲ್ ಯಾವ್ದು ಸಿಗುತ್ತೆ ಅದನ್ನ ತರ್ತಿದ್ವಿ. ನಂದಿನಿ ಹಾಲ ತರ್ತಿದ್ದಿಲ್ಲ ಅವಾಗೆಲ್ಲ, ನಂದಿನಿ ಹಾಲ ತರಿಸ್ತಿದ್ದೆ. ಯಾಕಂದ್ರೆ ತನು ಮನು ಇಬ್ಬರು ಹಾಲು ಕುಡಿಯೋರು ಅವಾಗ, ಅವ್ರ ಸಲುವಾಗಿ ಅಂತ ತರಿಸ್ತಿದ್ರಿ. ನೀವು ಒಂದು ನಡುವೆ ಒಂದು ಕಮೆಂಟ್ ಮಾಡಿದ್ರಿ ನಂದಿನಿ ಹಾಲು ಅಷ್ಟೇ ಯೂಸ್ ಮಾಡಿರಿ ಅಂತೇಳಿ. ಇಲ್ಲಿ ಹತ್ತು ನಾವು ನಾವಿರೋ ಮನೆ ಅಕ್ಕಪಕ್ಕ ಆ ಥರ ನಂದಿನಿ ಹಾಲು ಏನು ಸಿಗ್ತಿದ್ದಿಲ್ಲ. ಓ
ಪೊಲೀಸ್ ತೋರ್ಸ್ಬಾಲಿ.
ಏನಾಯ್ತು ಪೊಲೀಸ್?
ಪೊಲೀಸ್.
ಹ್ಞೂ ಹಾಗಾಗಿ ಹಾಲು ತೊಗೊಂಬಂದಾರಿ. ಸ್ವಲ್ಪ ಚಹಾ ಮಾಡ್ತೀನಿ ಮಾಡಬೇಕು ನಂದಿನಿ ಹಾಲಿನ ಚಹಾ. ಏನು ಕಂದ?
ಮಮ್ಮಿ, ಪೊಲೀಸ್ ಜೀಪ್ ಆಗಲ ಇಬ್ರು ಜಗಳ ಮಾಡಕ್ ಕುಂತಿರ, ಇಕ್ಕೊಂಡೋಗ್ ಬಂದಿರ.
ಹೌದ್ಲೇ ಕಂದ. ಹ್ಞೂ
ಒಂದ್ ಕೂತಾವಲ್ಲಕ ಯಾ ಜನ ಮತ್ತೆ ಒಂದ್ ಬೈಕ್ ಬಂದಿತ್ತ, ಅದ ಗಂಡ ಇತ್ತ.
ಹ್ಞೂ ಹ್ಞೂ
ಅಲ್ಲಿ ಜಗಳ ಮಾಡಿದ್ರು.
ಹ್ಞೂ
ಓ ನಾವ ಜೀಪ್ನಾಗ ಅಕ್ಕ ಅಕ್ಕ ತಂದ ಜೀಪ್.
ಹ್ಞೂ ಸರಿ ಬಿಡು. ಯಾರೋ ಜಗಳ ಮಾಡ್ಯಾರಂತ್ರಿ, ಪೊಲೀಸ್ ಬಂದಾರಂತ, ಅವ್ರನ್ನ ಹಾಕ್ಕೊಂಡು ಹೋಗಿ ಜೀಪ್ ತಂದಾರಂತ. ಈಗ ಚಹಾ ಮಾಡ್ತೀನಿ ರೀ. ಚಹಾ ಮಾಡಿ ಆಮ್ಲೆಟ್ ಹಾಕ್ಕೊಡ್ತೀನಿ ಅವ್ರಿಗೆ. ಹಾಲಿನ ಚಹಾ ಮಾಡಿ ಭಾಳ ದಿನ ಆಗಿತ್ತು ರೀ ಮನ್ಯಾಗ. ಬ್ಲ್ಯಾಕ್ ಟಾ ಬ್ಲ್ಯಾಕ್ ಟೀ ಮಾಡ್ಕೊಂಡು ಮಾಡ್ಕೊಂಡು ಕುಡಿಯಾಕತ್ತಿದ್ದೆ. ಭಾಳ ದಿನದ ಮೇಲೆ ಇವತ್ತು ಚಹಾ ಮಾಡೀನಿ.
ನೋಡಿ ಫ್ರೆಂಡ್, ನಮ್ಮ ಮಮ್ಮಿ ಈಗ ಟೀ ಕುಡಿಯಾಕಂತಾರ.
ಮನು ತನಗೆ ಕೊಟ್ಟಿಲ್ಲ ರೀ ಇವತ್ತು, ನಾನು ಒಬ್ಬಾಕಿ ಕುಡಿಯತ್ತೀನಿ.
ನೀ ತಿಳಿಲೋ ಅಂತ್ರಿ ಅದು, ನೀ ತಿಳಿಯೋ ಅನ್ನೋದು. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ತಿಳಿಯೋ ನೀ ತಿಳಿಯೋ ತಿಳಿಯೋ ಆಗತ್ತಲ್ಲ ಒಂದು ಬಾಯಾಗ. ಲೋ ಅಂತಿ ನೀನು. ಹಾಂ, ಈಗ ಇಷ್ಟೊತ್ನ್ಯಾಗ ಒಂದು ತಾಸು ಇಲ್ಲಿ ಆಟ ಆಡ್ತಾರೆ. ಆರು ಗಂಟೆಯಿಂದ ಏಳು ಗಂಟೆವರೆಗೂ ಇಲ್ಲೇ ಹೊರಗೆ ಆಟ ಆಡ್ತಾರೆ. ಇಲ್ಲಿ ಸೊಳ್ಳೆ ಜಾಸ್ತಿ ಬ ಕರ ಕಡಿಯಾಕತ್ತಾವ್ರಿ. ಅದಕ್ಕೆ ಇವ್ನು ನೋಡ್ರಿ ಈಗ ಒಳ ಚಡ್ಡಿ ಮೇಲೆ ಇದನ್ನೆಲ್ಲ ಬೈದು ದೊಡ್ಡ ಪ್ಯಾಂಟ್ ಹಾಕೋ ಅಂತ ಹೇಳೀನಿ, ಹಾಕೊಳಕತ್ತೇನೆ.
ಮ್ಯಾಗಿಟ್ಬಿಟ್ಟು.
ಹಾಂ, ಇವ್ನಿಗೆ ಅದಕ್ಕೆ ಫುಲ್ ಪ್ಯಾಂಟ್ ಹಾಕಿ ಕೇಳ್ಸದ್ರಿ, ಇಲ್ಲ ಭಾಳ ಸೊಳ್ಳೆ ಕಡಿತಾವು. ಬಾ ಮುಂದೆ ಬಾ, ಹಾಕ್ನಿ ಬಟನ್. ಈಗ ನೋಡ್ರಿ ಸ್ನೇಹಿತರೆ, ಸ್ನ್ಯಾಕ್ಸ್ ಎಲ್ಲ ತಿಂದಿದ್ದಾತ್ರಿ. ಸೀದಾ ಕೊಡಮ್ಮ, ಪ್ಯಾಂಟ್ ಹಂಗೆ ಮಾಡಿದ್ರೆ ಹರಿತೈತಿ ಅದು.
ಮಮ್ಮಿ
ತಿಂದವ್ರಿ ಇವ್ರಿಗೆ. ಹ್ಞೂ ಹ್ಞೂ ಕೊಡ್ತೀನಿ.
T T T T
ಇವ್ರಿಗೆ ತರಕಾರಿ ಆಮ್ಲೆಟ್ ಹಾಕ್ಕೊಟ್ಟಿದ್ರಿ, ತಿಂದ್ರಿ ಇಬ್ರು. ಅವ್ರ ಪಪ್ಪಾಗ ನಾನು ಒಂದು ಒಂದು ಮಾತು ಹೇಳಿದ್ರಿ, ಅವ್ರ ಅಂಗಡಿ ಬಾಜು ಸಮೋಸ ಮಾಡ್ತಾರಲ್ಲ, ಸಮೋಸ ತೊಂಬರ್ರಿ ಅಂತೇಳಿ. ಪಾಪ ಗದ್ಲಿದ್ರು ಬಿಟ್ಟು ಓಡಿ ಬಂದು ತಂದು ಕೊಟ್ಟು ಹೋದರು. ನಾನು ಸಮೋಸ ತಿಂದೆ, ಇವರಿಬ್ಬರು ಆಮ್ಲೆಟ್ ತಿಂದರು. ಆಮೇಲೆ ಏನು ಗೊತ್ತ್ರಿ, ಈಗ ಅವ್ರಿಗೆ ಆಗಲೇ ಚಹಾ ಕೊಟ್ಟಿಲ್ಲ, ನಾನು ಬೇಕೇ ಕುಡ್ದಿದ್ದೆ ಆಗಲೇ. ಆಮೇಲೆ ನಮ್ಮ ಮಂದಿಗೆ ಏನು ನಾಷ್ಟ ಮಾಡಿಂದ ಆತ್ರಿ, ಮತ್ತು ಅವಳು ಸಂಜೆ ಏನ ತಿನ್ನಲಿ ಬಾಯಾಡ್ಸಿನ ಚಹಾ ಬೇಕಾ, ಹೊಳ್ಳಿ ಇನ್ನೂ ಸ್ವಲ್ಪ ಚಹಾ ಹಾಕ್ಕೊಂಡು ನಾನು ಕುಡಿಯಾಕತ್ತೀನಿ. ಅವ್ರಿಗೆ ಒಂದು ಸ್ವಲ್ಪ ಸ್ವಲ್ಪ ತೆಗೆದಿಟ್ಟೀನಿ, ಕೊಡ್ತೀನಿ. ಅದಕ್ಕೆ ಕಾಯಕತ್ತಾರೆ ಅವ್ರು, ಆಗಲ್ಲಿ ಕೊಡಲಿಲ್ಲ, ತಿಂದ್ಮೇಲೆ ಕೊಡ್ತೀನಿ ಅಂತೇಳಿ ಹೇಳಿದ್ದೆ.
mummy T T
ನಿಂಗೆ ಟೀ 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 ಬೇಕಾ? ಹ್ಞೂ ಹೋ ಹಾಂ ತರಿಸ್ತೀನಿ, ನೀವು ಇಲ್ಲೇ ಇರ್ರಿ, ಹೋಗಿ ತೊಗೊಂಬರ್ತೀನಿ.
tick tick ಬೇಕು.
ಕತ್ಲ ನೋಡ್ರಿ ಹೊರಗೆ, ಲೈಟ್ ಇಲ್ಲ ಏನಿಲ್ಲ, ಎಷ್ಟು ಕತ್ಲು ಇರ್ತೈತಿ. ನಮ್ದು ಹಾಕಿದ್ರೆ ಅಲ್ಲಿವರೆಗೆ ರೋಡ್ವರೆಗೆ ಬೆಳಕಾಗತ್ತೆ ರೀ. ಆದರೆ ಇವ್ರ ಹೆದರಿಕೆಗೆ ತೆಗಿಯೋದು ಅದನ್ನು. ಯಜಮಾನ್ರು ಬೈತಾರೆ, ಇವನೊಬ್ಬ ಹೋಗಿ ಅಲ್ಲೇ ಮೋಟ್ರ್ ಹಾಕ್ತೀವಲ್ಲ ರೀ, ಅಲ್ಲೇ ಐತೆ ಅದು, ಅದು ಹೊರಾಂಗಣ ದೀಪ ಅದಲ್ಲ ರೀ ಅವು ಲೈಟ್ ಕಂಪೌಂಡ್ ಮೇಲೆ, ಅವಕ್ಕೆ ಹಚ್ಚಿದ್ರೆ ಭಾಳ ಬೆಳಕಾಗತ್ತೆ ರೀ ಅದು ರೋಡ್ವರೆಗೂ. ಇವ್ನು ಅದಾನಲ್ರಿ ನನ್ನ ಸಣ್ಣ ಮಗ, ಹೋಗೋದು ಅದು ಕೈ ಇಡೋದು, ಈ ಸ್ವಿಚ್ ಹಾಕೋದು ತೆಗಿಯೋದು, ಬಟನ್ ಆಫ್ ಮಾಡೋದು ಆನ್ ಮಾಡೋದು ಇದನ್ನ ಮಾಡ್ತಿರ್ತಾನೆ. ಹಂಗಾಗಿ ಹೆದರಿಕೆ ಹಂಗೆ ಪಸಂದ್ ನಿಲ್ತೈತ್ರಿ ಅದು. ಹಂಗಂದು ಅದನ್ನ ಕನೆಕ್ಷನ್ನ ತೆಗೆದ್ಬಿಟ್ಟಿವಿ ಈಗ, ಇದ್ರಲ್ಲಿ ಬಿಡು ಅಂತೇಳಿ. ಇಲ್ಲ ನೀವು ಕಾಯಕ್ಕೆ ಕಷ್ಟ ರೀ.
ಏನು
ಏನು ಶಾ ಶಿಶಾ ಏನು ಗೊತ್ತಾ ಇಲ್ಲ ನೋಡ್ರಿ ಹುಡುಗಗೆ, ಎಷ್ಟು ಹಂಗೆ ಕೇಳ್ತಾನ ಹೊಳ್ಳಿ. ಹಾಂ ಬಾ, ಹೋಗ್ಬೇಡ ಈಗ.
ಟೂ ಟೈಮ್ ಹೋಮ್ವರ್ಕ್ ಹಾಕೋದು ನಾನು ಹಾಕೊತಿರ್ತೀನಿ ಇಲ್ಲ.
ಹಾಂ ಸರಿ. ಹ್ಞೂ
ನಿಂದು ನೋಡಿ ಫ್ರೆಂಡ್, ಈಗ ನಮ್ಮ ಮಮ್ಮಿ ಹೋಮ್ವರ್ಕ್ ಹಾಕೊಡಕುಂಟ ನಂಗೆ ಹೊಸ ಪೆನ್ ತಗೊಂಡು.
ಇವತ್ತ ಲೇಟ್ ಆತ್ರಿ ಇವತ್ತು, ಸ್ನ್ಯಾಕ್ಸ್ ಅದ ಇದ ಅಂತೇಳಿ ಆಟ ಆಡ್ಕೊತ ನಿಂತ್ಕೊಂಡ ಮನ್ವಿತ್.
ಟೂ ಟೈಮ್ ಹಾಕೊಟ್ಬಿಡು.
ಹಾಂ ಸರಿ ಆಯ್ತು. ಇವನು F A four exam start ಆದ್ರಿ. ಯಾವಾಗಂದ್ರೆ ಐದನೇ ತಾರೀಕಿಂದ, ಫೆಬ್ರವರಿ ಐದನೇ ತಾರೀಕಿಂದ ಎಲ್ಲ ಪ್ರಿಪೇರ್ ಮಾಡಕ್ಕೆ ಮಾಡ್ಬೇಕು ಇವ್ನಿಗೀಗ.
ಲೇ ಆಟ ಬಬ್ಬ ಸಲ್ಲೆ.
ಮಮ್ಮಿ ತಾನು ನೋಡಲು ಅಡ್ಡಡ್ ಬರಕ್ ಕುಂತಾನು.
ಏನು ಮಾಡಾಕತ್ತಲ್ಲ ಏ ತನ ಯಾಕ ಹಂಗ ಸುಮ್ಮ ಎಲ್ಲ ಹಂಗ ಸುಮ್ಮ ಅಂತೀಯಲ್ಲ ನೀನು, ಯಾಕೆ ಹಂಗ ಯಾಕೆ ಹಂಗ ನೀ ಹುಡುಗ?
ಹಂಗ ಸುಮ್ಮ ಎಲ್ಲ ಹಂಗ ಸುಮ್ಮ ಹಂಗ ಸುಮ್ಮ ಹಂಗ ಸುಮ್ಮ ತನ್ನ
ಹ್ಞೂ
ಲೇ ಸೊಂಡಿ ಪ್ಲೇ ಸೊಂಡಿ ತೋರ್ತಾರ. ಮಸ್ತ್ ಆತ್, ಮಸ್ತ್ ಸ್ಟಾಪ್.
ಸ್ನೇಹಿತರೆ ಈಗ ನೋಡ್ರಿ ಎಲ್ಲ ಊಟ ಎಲ್ಲ ಮುಗೀತು, ಹಾಲು ಕಾಸಿಟ್ಟೆ, ಎಲ್ಲ ಕ್ಲೀನ್ ಎಲ್ಲ ಮಾಡೋದಾಯ್ತು. ಹೋಗಂದಮ್ಮ ಅವರು ಹಾಸ್ಕೊಂಡಾರಿ, ಇನ್ನು ಮಕ್ಕೊಳೋದು ಟೈಮ್ ಈಗ. ಬರ್ರಿ ಹೋಗೋಣ ಈಗ. ಏನು ಎದಕ್ಕೆ ಗದ್ದಲ ಹಾಕಾಕತ್ತೀರಿ? ಓಹೋ, ಇವ್ರದ್ದು ಆ್ಯನ್ಯುವಲ್ ಡೇ ಇದಕ್ಕೆ ಡಾನ್ಸ್ ಪರ್ಫಾರ್ಮೆನ್ಸ್ ಐತ್ರಿ. ಜಿರ್ಜಿಂಬೆ ಜಿರ್ಜಿಂಬೆ ಡಾನ್ಸ್ ಅವ್ರ ಪಪ್ಪ ಮಾಡಿ ತೋರ್ಸಾಕತ್ತಾನ. ಹಾಂ ಹಾಂ ನೀ ಅಣ್ಣ ಮಾಡ್ದಂಗೆ ಮಾಡಿ ನೀನು. ಮನ್ವಿತಾ ಅವ್ರ ಪಪ್ಪಾಗ ತೋರ್ಸಾಕತ್ತೇನ್ರಿ. ಇದು ನಡ್ದೈತಿ ಈಗ ಅವ್ರದ್ದು ರಾತ್ರಿ ಮಕ್ಕಳ ಹೊತ್ನೆ. ಮೆಲ್ಕ
ಅದು ಅದು ಮಾಡ ನಿನ್ ಕೈ ಹಿಡ್ಕೊಂಡ್ ಅದೇ ಸ್ಟೆಪ್.
ಅದು ನೆಕ್ಸ್ಟ್
ಓಡ್ತೇನೆ.
ಆ ಸ್ಟೆಪ್ ಚಂದ ಐತೆ. ಒಂದು ರೌಂಡ್ ಹಿಂಗೆ ಈಗ ಪಿಯಾನ ನುಡ್ಸ್ಕೊಂಬರೋದು.
ಈಗ ಐತೆನ?
ಹಾಂ, ಹೋಗಿ ಬಂದಲ್ಲ ಈಗ ಹುಡುಗಿ ಒಂದು ಒಂದು ರೌಂಡ್ ಹೋಗಿ ಬರೋದು ಅದು.
ಏ ಹುಡುಗ.
ಹ್ಞೂ
ಇಲ್ಲಿ.
ಸ್ನೇಹಿತರೆ ಈಗ ನೋಡ್ರಿ ಊಟ ಎಲ್ಲ ಆಯಿತು. ತನ್ನ ಮೊನ್ನೆ ಮುಗಿಸಿದೆ ಈಗ. ಈಗ ಎರಡು ದಿನದಿಂದ ಯೂಟ್ಯೂಬು ಪೇಮೆಂಟ್ ಆಗಲಿಲ್ಲ. ಅದನ್ನು ನಿಜ ಹೇಳ್ತೀನಿ, ನನಗೆ ಎಷ್ಟು ಏನಂತ ಗೊತ್ತು ರೀ, ಯಾಕಾದರೂ ಇದು ಇದು ಇದೆಲ್ಲ ನಂಗೆ ಬೇಕಿತ್ತಾ, ಯಾಕಾದರೂ ಹೇಳಿದ್ದೆ ನಿಮಗೆಲ್ಲ ಅಂತ ಅನಿಸ್ಬಿಡ್ತು ಅನಿಸ್ಬಿಡತ್ರಿ ನಂಗೆ ಎರಡು ದಿನದಿಂದ. ಯಾಕಂದ್ರೆ ನೀವು ಎಲ್ಲ ನೋಡಾತ್ತೀರಿ. ನಾನು ಹೇಳೀನಿ, ನಿನ್ನೆ ಲಾಗ್ನಾಗೆ ಹೇಳೀನಿ ಅಂತೆ, ಯಾಕೆ ಏನಾಯಿತು ಎಲ್ಲ ಪ್ರತಿಯೊಂದನ್ನು ಅಷ್ಟೇ. ಅದೊಂದು ಇರ್ತಾರಲ್ರಿ ಕಮೆಂಟ್ ಹಾಕೋರು, ನೀವು ನೋಡಿದ್ರೆ ಬ್ಯಾಡ್ ಕಮೆಂಟ್ ಬಗ್ಗೆ ತಲೆ ಕೆಡ್ಸ್ಕೊಬೇಡ್ರಿ ಅಂತ ಹೇಳ್ತೀರಿ. ಅದು ಖರೆ ರೀ. ಆದರೂ ನನಗೆ ನಿಮ್ಮ ಮೇಲೆ ಅಲ್ಲ, ಹಾಕೋರ ಮೇಲೆ ಅಲ್ಲ, ಬ್ಯಾಡ್ ಕಮೆಂಟ್ ಹಾಕೋರಿಗೆ ಅಲ್ಲ, ಬೇರೆದವ್ರಿಗೆ ಅಲ್ಲ, ಅವ್ರಿಗೆಲ್ಲ, ನನ್ನ ಮೇಲೆ ನನಗೆ ಸಿಟ್ಟು ಬರತೈತೆ. ನನಗೆ ಹೇ ಏನದು ಹೇಳಿ ತಪ್ಪು ಮಾಡಿದ್ನಾ ಅಂಥೇಳಿ ಸುಮ್ಮನೆ ಆದರೂ ಹೋದರು ಬಿಟ್ಟರು ಏನಿದ್ರು ನಮ್ಗೆ ಇರ್ತೈತಲ್ಲ ಅಂಥೇಳಿ ಸುಮ್ಮನೆ ಇರ್ಬೇಕಿತ್ತು. ನಾನು ಹೇಳಬಾರ್ದಿತ್ತು, ಇದೆಲ್ಲ ಬೇಕಿತ್ತಾ ಇಲ್ಲಿ ಇದೆಲ್ಲ ಅಂತ ಅನ್ನಿಸಾಕತೈತಿ. ಯಾಕಂದ್ರೆ ಈ ಮತ್ತು ಏನು ನಾನು ನಿನ್ನೆ ಹೇಳಿದ್ನಲ್ಲ, ಅದ್ರ ಮೇಲೆ ನಾವೇನು ಡಿಪೆಂಡ್ ಇಲ್ಲ ಅಂಥೇಳಿ.
ಅದೊಂದನ್ನು ಅದು ಲಾಗ್ನಾಗ ಹೇಳೀನಿ. ಮತ್ತು ಹತ್ತಿದ್ದು ಯಾಕೆ ಹತ್ತು ಮತ್ತು ಯಾಕೆ ಹತ್ರಿ ನಿಮ್ಗೆ ಅಷ್ಟು ಇದು ಇಲ್ಲ ಅಂದ್ರೆ ಅಲ್ರಿ, ಹೆಂಗೆ ಯೋಚನೆ ಮಾಡ್ತಾರಂತನೇ ಗೊತ್ತಾಗೋದಿಲ್ಲ. ದುಡ್ಡು ಅಂದಮೇಲೆ ಯಾರಿಗೇನು ಬ್ಯಾಡ ಆಗಿರ್ತೈತೆ ಅಂದರೆ ದುಡ್ಡು ಅದು ಕಷ್ಟಪಟ್ಟು ದುಡ್ದಿರ್ತಾರೆ, ಬಂದಿರ್ತೈತೆ ರೊಕ್ಕ ಅದು. ಅದು ಕೈಗೆ ಸಿಗದೇ ಇದ್ದಾಗ ಯಾರಿಗಾದ್ರೂ ಅಷ್ಟು ಬೇಜಾರಾಗತ್ತೆ, ಅಷ್ಟು ಸಹಜ. ಅದು ಹೆಣ್ಮಕ್ಳಿಗೆ ಕಣ್ಣೀರು ಬರೋದು ಸಹಜ. ಅದಕ್ಕೆ ಕಣ್ಣೀರು ಬಂತು, ನೋವಾಯ್ತು, ಅತ್ತಿದ್ದೀನಿ. ಅದನ್ನು ಹಾಗೆ ಅದಕ್ಕೆ ಕಮೆಂಟ್ ಅದಕ್ಕೂ ಮತ್ತು ಯಾಕೆ ಹಂಗೆ ಅನ್ಸು ಒಂದಿಷ್ಟು ಏನಾರ ಅಂದ್ರೆ ಸಾಕು, ಅದಕ್ಕೊಂದು ಎಳೆದು ಅದಕ್ಕೊಂದು ನೂರು ಒಂದು ನೂರಲ್ಲ ಇದ್ದೇ ಇರ್ತಾರೆ ಒಂದಿಷ್ಟು ಮಂದಿ ಆ ಥರ ಕಮೆಂಟ್ ಹಾಕೋರು. ನಂಗೆ ಇವತ್ತು ಅವೆಲ್ಲ ಕಮೆಂಟ್ ನೋಡಿ ಏನೋ ಒಂದು ಸಣ್ಣ ಇದ್ರೊಳಗೆ ಸಿಗಬಾರ್ದಲ್ಲ, ಏನಾರು ಒಂದು ಹುಡುಕಿ ಆದ್ರೆ ಹಾಕೋರು ಹಾಕ್ತಿರ್ತಾರೆ ಕಮೆಂಟ್ನ ಅಂತ ಅನ್ಸಾಕತ್ತೈತೆ. ಏನು ಮಾಡೋಕ್ಕಾಗಲ್ಲ ರೀ, ಎಲ್ಲರೂ ಒಂದೇ ಥರ ಇರೋದಿಲ್ಲ, ಎಲ್ಲರ ಬುದ್ಧಿನೂ ಒಂದೇ ಥರ ಇರೋದಿಲ್ಲ. ಹಂಗೆ ಗೊತ್ತಿಲ್ಲ, ಅದು ಅಂತೂ ದೇವರು ಬಿಟ್ಟಿದ್ದು, ಪೇಮೆಂಟ್ ಆಗುತ್ತೋ ಬಿಡುತ್ತೋ ಹೋಗುತ್ತೋ ಅಂತ ಗೊತ್ತಿಲ್ಲ. ಒಂದು ಒಂಥರ ಒಳಗೊಳಗೆ ಒಂಥರ ಬೇರೆ ಥರ ಟೆನ್ಷನ್ ಚಾಲು ಆಗೈತಿ. ಏನಾಗುತ್ತೆ ಏನೋ ನೋಡೋಣ, ಮುಂದಿನ ತಿಂಗಳಾರ ಏನಾಗುತ್ತೆ ಅಂತೇಳಿ. ಓಕೆ ಸ್ನೇಹಿತರೆ, ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಎಲ್ಲರೂ tata bye, take care, thanks for watching. ನಮಸ್ಕಾರ.